ನಿಮಗೆ ಪ್ರಶಸ್ತಿಗಳು ಸಾಕಷ್ಟು ಲಭಿಸಿದೆ. ಇಂಥ ಅದ್ಭುತವಾದ ಕೃತಿಗಳಿಗೆ, ವಿಮರ್ಶೆಗಳಿಗೆ, ನಾಟಕಗಳು, ಪದ್ಯ ಸಂಕಲನಗಳು, ಇದೆಲ್ಲದಕ್ಕೂ ಸೇರಿಸಿ ನಿಮ್ಮ ಸಮಗ್ರ ಕೃತಿಗಳಿಗೆ ನಿಮಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ.
ನಮ್ಮ ಮನೆಗೆ ಬಂದರೆ ನೀವು ಮನೆಯಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಕಟ್ಟಿಟ್ಬಿಟ್ಟಿದ್ದೀನಿ.
2008ರ ಹಾಂ ಖಂಡಿತ, ಹೌದು ಹೌದು ಸರ್. 2008ರಲ್ಲಿ ಪದ್ಮಶ್ರೀ, ಅದಲ್ಲದೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ನೀಡುವಂಥ ಅತ್ಯುನ್ನತ ಪ್ರಶಸ್ತಿಯಾದ ಪಂಪ ಪ್ರಶಸ್ತಿ ಕೂಡ ತಮಗೆ ಲಭಿಸಿದೆ. ಪ್ರಶಸ್ತಿಗಳ ಸ್ವೀಕರಿಸಬೇಕಾದ್ರೆ ನಿಮಗೆ ಮನಸ್ಸಿನಲ್ಲಾದಂಥ
ಇದೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ಸಾಹಿತ್ಯೇತರವಾದ ಒಂದು ಪ್ರಶಸ್ತಿಯನ್ನು ಸಿಕ್ಕಿದೆ ಈಚೆಗೆ.
ಹಾಂ
ನಮ್ಮ ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ಮುಖ್ಯಮಂತ್ರಿಗಳು, ಮತ್ತು ನಮ್ಮ ದಸರಾ ಆಯ್ಕೆ ಸಮಿತಿಯ HC.
ಹ್ಞೂ ಹೌದು
Mahadevappa ಮತ್ತು ಸದಸ್ಯರು ನನ್ನನ್ನು 2007ರ ವಿಶ್ವವಿಖ್ಯಾತ ದಸರಾ ಸಮ್ಮೇಳನದ
ಹೌದು 17ರ
17
ಉದ್ಘಾಟನೆಯನ್ನು ಮಾಡಿಸಿದ್ರು.
2017ರ ಹಾಂ
ಬಹುಶಃ
ಏಳನೇದು ಸರ್, 7
407ನೇ ದಸರಾ,
407ನೇ
400. ಹಾಂ.
407ನೇ ದಸರಾ.
ವರ್ಷದ ಇಂಥ ಒಂದು ಸಂಭ್ರಮದಲ್ಲಿ ನನ್ನಂಥವನ್ನ ಆರಿಸಿ ಇದನ್ನು ಮಾಡ್ತಲ್ಲ, ಸರ್ಕಾರಕ್ಕೆ ತುಂಬ ಋಣಿಯಾಗಿದ್ದೀನಿ ನಾನು.
ಹೌದು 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 ಹೌದು
ಅದು ನನ್ನ ಜೀವನದಲ್ಲಿ ದೊಡ್ಡ ಒಂದು ಸಂತೋಷವನ್ನು ಕೊಟ್ಟಿದೆ. ಬೇರೆ ಪ್ರಶಸ್ತಿಗಳ ತೂಕ ಒಂದು ಕಡೆ, ಭಾಳ ದೊಡ್ಡ ದೊಡ್ಡ ಪ್ರಶಸ್ತಿಗಳು,
ಹ್ಮ್ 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 ಹೌದು
ಹೌದು
ಸಣ್ಣ ಪ್ರಶಸ್ತಿ ಕೊಟ್ಟರೂ ಕೂಡ ಅದು ದೊಡ್ಡದು ನನ್ನ ಇದರಲ್ಲಿ. ಯಾಕೆಂದರೆ ಅದರ ಹಿಂದೆ ಇರುವಂಥ ಪ್ರೀತಿ ವಿಶ್ವಾಸ ಮುಖ್ಯ.
ಪ್ರೀತಿ. ಹೌದು.
ಹೌದು ಸರ್.
ಜನ ನನ್ನ ಬಗ್ಗೆ ತೋರಿಸೋ ಜನ ಆದರಣೀಯ ಇದೆಯಲ್ಲ ಮನೋಭಾವ ಅದು.
ಹ್ಮ್
ಆದರೆ ಇದು ಮಾತ್ರ ಬಹುಶಃ ಜೀವಮಾನದಲ್ಲಿ ತುಂಬ ಒಂದು ರೀತಿ ದುರ್ಲಭ ಮತ್ತು ನಾನು ಕನಸು ಮನಸ್ಸಲ್ಲೂ ಎಣಿಸದೇ ಇರುವಂಥ ಒಂದು ಪ್ರಶಸ್ತಿ ಇದು.
ಹ್ಞೂ
ದಸರಾ ಉದ್ಘಾಟನೆ ಕೊಟ್ಟರು, ಬಹಳ ಸಂತೋಷವಾಗಿ ಕಳೆದೆ.
ಹೌದು.
ನನ್ನ ಸಹಧರ್ಮಿಣಿ ಕೂಡ
ಹ್ಞೂ ಭಾಗವಹಿಸಿದ್ರು.
ಹ್ಮ್.
ನಡೆಯೋಕ್ಕಾಗದೇ ಇದ್ರು ವೀಲ್ ಚೇರಲ್ಲಿ ಬಂದು ಭಾಗವಹಿಸಿದ್ರು.
ಹಾಂ ಹಾಂ ಹಾಂ.
ತುಂಬ ತೃಪ್ತಿ ಕೊಟ್ಟಿದೆ ಅದು. ಪ್ರಶಸ್ತಿಗಳು ಬೇಕಾದಷ್ಟು ಬಂದಿವೆ, ಆದರೆ ಬಹುಮಾನಗಳು ಬಂದ ಮಾತ್ರಕ್ಕೆ ಒಬ್ಬ ವ್ಯಕ್ತಿ ಬಹುಮಾನ್ಯನಾಗ್ಬಿಡಲ್ಲ.
ಹ್ಞೂ ಹ್ಞೂ
ಎಂಥ ಮಾತು ಸರ್.
ಬಹುಮಾನ ಬಂದರೆ ಅವ್ನು ಬಹುಮಾನ್ಯನಾಗ್ಬಿಡಲ್ಲ.
ಹೌದು ಹೌದು.
ಅದು ಇನ್ನೂ ಒಳ್ಳೆಯ ಕೆಲಸವನ್ನು, ಇನ್ನೂ ಬಹಳ ಒಂದು ರೀತಿ ವೈವಿಧ್ಯಮಯವಾದ ಕೆಲಸವನ್ನು ಮಾಡೋದಕ್ಕೆ ಅದು ಪ್ರೇರಣೆ ಕೊಡಬೇಕು.
ಖಂಡಿತ.